ಬಾಯಾಗಿಟ್ರೆ ಕರಗಿಬಿಡ್ಬೇಕು, ಅಷ್ಟು ಸಾಫ್ಟಾಗಿರುತ್ತಿದು. ಇದಕ್ಕೆ ರಾಗಿ ಹಾಲ್ಬಾಯಿ ಅಂತಾರೆ. ರಾಗಿಯನ್ನು ತಿಂದವನು ನಿರೋಗಿ ಆಗುವನು ಅಂತ ಎಲ್ಲರೂ ಕೇಳೇ ಇರ್ತೀರಿ. ಸೊ ಈ ರಾಗಿ ಯೂಸ್ ಮಾಡಿಕೊಂಡು ಇದೊಂದು ಸ್ವೀಟ್ ಮಾಡೋಣಂತ. ಸಿಂಪಲ್ ಇಲ್ಲ, ಒಂದು ಸ್ವಲ್ಪ ಕೆಲಸ ಮಾಡಬೇಕು, ಬಟ್ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ನೋಡ್ರಿ, ಒಂಚೂರು ಪ್ರೆಷರ್ ಹಾಕ್ಲಾರ್ದೆ ಎಷ್ಟು ಈಸಿಯಾಗಿ ಕಟ್ಟಾಗಿ ಹೋಗ್ಬಿಡ್ತಿದ್ದು. ಮೇಲೊಂಚೂರು ತುಪ್ಪ ಹಾಕಿ ಸರ್ವ್ ಮಾಡಬೇಕು, ಮಸ್ತ್ ಅನ್ಸುತ್ತೆ. ಫಸ್ಟಿಗೆ ಅರ್ಧ ಕಪ್ನಷ್ಟು ರಾಗಿ ತೊಗೊಂಡೆ ನಾನು. ಇದನ್ನು ಒಂದು ಬೌಲ್ನಾಗ ಹಾಕೊಳತ್ತೀನಿ. ಇದಕ್ಕೆ ಒಂದು ಐದು ಬಾದಾಮಿನೂ ಹಾಕೊಳತ್ತೀನಿ ಇದ್ರ ಜೊತೆಗೇನೆ. ಬೇಕಿದ್ದರೆ ನೀವು ಒಂದು ಐದು ಗೋಡಂಬಿನೂ ಹಾಕೋಬೋದು, ಅದು ಒಂಥರ ಟೇಸ್ಟ್ ಅನಿಸುತ್ತೆ. ನಾನಿಲ್ಲಿ ಬಾದಾಮಿ ಅಷ್ಟೇ ಬಳಸೀನಿ. ಇದನ್ನೆಲ್ಲ ನೀಟಾಗಿ ತೊಳ್ಕೊಂಡು ರಾತ್ರಿನೇ ನೆನೆ ಹಾಕಿಬಿಡ್ರಿ. ನೀಟಾಗಿ ನೆಂದರೆ ಹಾಲು ಚಲೋ ಬರ್ತಾವು ರಾಗಿದು. ಸೊ ಇದೆಲ್ಲ ನೆಂದಾವೀಗ ಎಂಟು ತಾಸು ನೆನ್ಸೇನೆ ನಾನು. ಈಗ ಇವನ್ನ ಜಾಲಿಸ್ಕೋಬೇಕು. ಜಾಲಿಸೋದು ಅಂದ್ರೆ ರಾಗಿ ಒಳಗೆ ಒಮ್ಮೊಮ್ಮೆ ಸಣ್ಣ ಕಲ್ಲು ಇರ್ತಾವಲ್ಲ, ಸೊ ಅದೆಲ್ಲ ತೆಕ್ಕೋಬೇಕಂದ್ರೆ ಹಿಂಗೆ ಮಾಡ್ಕೊತ ಹೋಗ್ಬೇಕು ನಾವು. ಅದೇ ನೀರನ್ನ ವಾಪಸ್ ಹಾಕ್ಕೊಂಡು ಮತ್ತು ಆ ಥರ ಅಳ್ಳಾಡ್ಸಿ ಅಳ್ಳಾಡಿಸಿ ಮಾಡ್ಕೊತ ಹೋಗ್ಬೇಕು. ಅಂದರೆ ಲಾಸ್ಟಿಗೆ ಏನೈತಲ್ಲ ಅವಾಗ ಸಣ್ಣ ಸಣ್ಣ ಕಲ್ಲು ಹರಳು ಅಂತಾರಲ್ಲ ಅವೆಲ್ಲ ಉಳಿತಾವು, ಅವೆಲ್ಲ ತಕ್ಕೊಂಬಿಡ್ಬೇಕು. ಅವಿದ್ದರೆ ಸ್ವೀಟೆಲ್ಲ ಮಸಕ್ ಮಸಕ್ ಅನಿಸ್ತತಿ. ಸೊ ಜಾಲ್ಸಿದೆ ಏನೂ ಬರಲಿಲ್ಲ, ಹಂಗಾಗಿ ನೀರು ತಕ್ಕೊಂಡು ಇವಾಗ ಇದನ್ನು ಜಾರಿಗೆ ಹಾಕ್ಕೊಳತ್ತೀನಿ ನಾನು. ಇದ್ರ ಜೊತೆಗೇನೆ ಒಂದು ಕಾಲು ಕಪ್ನಷ್ಟು ಬೆಲ್ಲ ಹಾಕ್ಕೊಂಡೇನಿ, ಮತ್ತು ಒಂದು ಎರಡು ಏಲಕ್ಕಿ, ಹಂಗೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ಕೊಂಡು ಬೇಷ್ ಹಂಗೆ ರುಬ್ಬೇಕು. ಇದನ್ನು ತ್ರೀ ಸ್ಪೀಡ್ನಾಗ ರುಬ್ಕೋರಿ. ರುಬ್ಕೊಂಡು ಹಿಂಗೆ ಸೋಸ್ಕೊಂಡ್ಬಿಡ್ರಿ. ಸೋಸಾಕ್ ಬೇಕಿದ್ದರೆ ನೀವು ಬಟ್ಟೆನೂ ಯೂಸ್ ಮಾಡ್ಕೋಬೋದು. ಬಟ್ಟೆ ಯೂಸ್ ಮಾಡಿದರೆ ಒಂಚೂರು ಕಪ್ ಕಪ್ಪಂದು ಉಳಿಯಂಗಿಲ್ಲ. ಇಂಥದ್ರಾಗ ಸೋಸಿದ್ರೆ ಸ್ವಲ್ಪ ಕಪ್ಪಂದು ಉಳಿಯುತ್ತೆ, ಬಟ್ ಅದು ಟೇಸ್ಟ್ ಬಾಯಲ್ಲಿ ಏನು ಡಿಫ್ರೆನ್ಸ್ ಆಗಂಗಿಲ್ಲ. ಸೊ ಸೋಸಿದ ಮೇಲೆ ಉಳ್ದಿತ್ತಲ್ಲ, ಅದಕ್ಕೆ ಮತ್ತೊಂದು ಸ್ವಲ್ಪ ನೀರು, ಮತ್ತು ಅರ್ಧ ಲೋಟ ನೀರು ಹಾಕ್ಕೊಂಡು ಮತ್ತೆ ಸೋಸ್ಕೊಂಡೀನಿ. ಹಿಂಗೆ ಒಂದು ಮೂರು ಸಲ ಮಾಡೇನಿ ನಾನು, ನೀಟಾಗಿ ಎಲ್ಲ ಹಾಲು ಬರಲಿ ಅಂತ ಹೇಳಿ. ಒಟ್ಟು ನಾನು ಇದು ಪ್ರಾಸೆಸ್ನ ಎರಡೂವರೆ ಗ್ಲಾಸ್ನಷ್ಟು ನೀರು ಯೂಸ್ ಮಾಡ್ಕೊಂಡೀನಿ. ಇದು ಹಾಲನ್ನ ಹಿಂಗನೂ ಕುಡಿಬೋದು, ಯಾಕಂದ್ರೆ ಬೆಲ್ಲ ಏಲಕ್ಕಿ ಎಲ್ಲ ಹಾಕಿರ್ತೀವಲ್ಲ, ಸೊ ಹಿಂಗನೂ ಕುಡಿತಾರೆ. ಬಟ್ ನಾ ಈ ಹಾಲು ಬಳಸ್ಕೊಂಡೀಗ ಹಾಲು ಬಾಯ್ ಮಾಡೋದು ಹೇಳ್ಕೊಡತ್ತೀನಿ. ಫಸ್ಟಿಗೆ ಒಂದು ತಟ್ಟೆಗೆ ಒಂದು ತುಪ್ಪ ಸವರಿ ಇಟ್ಕೊಂಡ್ಬಿಟ್ರಿ ರೆಡಿ. ಯಾಕಂದ್ರೆ ಅದಾದ ಕೂಡಲೇ ಇದಕ್ಕೆ ಹಾಕ್ಬಿಡ್ಬೇಕಾಗ್ತೈತಿ. ಒಂದು ದಪ್ಪನ ತಳ ಇರೋ ಪಾತ್ರೆ ಒಳಗೆ ಒಂದು ಸ್ಪೂನ್ ತುಪ್ಪ ಹಾಕಿ ಚೂರು ಮಾಡಿರೋ ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡಿ ತಕ್ಕೊಂಡ್ಬಿಡ್ರಿ. ನಾ ಇನ್ನೂ ಒಲೆ ಹಚ್ಚಿಲ್ಲ, ಇವಾಗ ಒಲೆ ಆರಿಸಿದ್ದೆ ಐತಿ. ಹಾಲು ಏನು ತಗೊಂಡಿದ್ವಲ್ಲ ಅದನ್ನು ಸೋಸ್ಕೊಂಡು ಬಿಡೋಣ ಇದ ತುಪ್ಪಕ್ಕನ. ಈಗ ಇದಕ್ಕೆ ಮತ್ತು ಅರ್ಧ ಗ್ಲಾಸ್ನಷ್ಟು ಸಕ್ಕರೆ ಹಾಕಿ ಕರ್ಗಿಸ್ಕೊಳಕತ್ತೀನಿ. ಕರಗಿಸ್ಕೊಂಡು ಟೇಸ್ಟ್ ನೋಡಿದೆ, ಇನ್ನು ಸ್ವಲ್ಪ ಸಕ್ಕರೆ ಬೇಕು ಅನ್ನಿಸ್ತು ನನಗೆ. ಹಾಗಾಗಿ ಕಾಲು ಕಪ್ ಅಂದರೆ ಒನ್ ಫೋರ್ತ್ ಕಪ್ನಷ್ಟು ಮತ್ತೆ ಸಕ್ಕರೆ ಹಾಕ್ಕೊಂಡೆ. ಒಟ್ಟನಾಗ ಇದಕ್ಕೆ ಮುಕ್ಕಾಲು ಕಪ್ನಷ್ಟು ಸಕ್ಕರೆ, ಕಾಲು ಕಪ್ನಷ್ಟು ಬೆಲ್ಲ ಹಾಕ್ಕೊಂಡೀನಿ. ನೀವು ಪೂರ್ತಿ ಬೆಲ್ಲನೂ ಹಾಕ್ಕೋಬೋದು, ಪೂರ್ತಿ ಸಕ್ಕರೆನೂ ಹಾಕ್ಕೋಬೋದು. ಇಲ್ಲಿ ಅರ್ಧ ಕಪ್ ರಾಗಿ ತೊಗೊಂಡಿದ್ದೆ, ಅದಕ್ಕೆ ಒಂದು ಕಪ್ ಸಕ್ಕರೆ ಇಲ್ಲ ಬೆಲ್ಲ ತೊಗೊಂಡೆ ನಾನು. ಬೆಲ್ಲ ತೊಗೊಂಡ್ರೆ ಇನ್ನು ಸ್ವಲ್ಪ ಹೆಚ್ಚಿಗೆನ ಹಾಕೋರಿ. ಈಗ ಇದನ್ನು ಒಲೆ ಮೇಲಿಟ್ಟು ಮೀಡಿಯಮ್ ಫ್ಲೇಮ್ ಒಳಗನ ಕೈ ಆಡಿಸ್ಕೊಂಡು ಬರ್ರಿ. ಈ ಹದಕ್ಕೆ ಬಂದಮೇಲೆ ತುಪ್ಪ ಹಾಕ್ರಿ. ಅದು ಗಂಟು ಗಂಟು ಆಯ್ತಂತ ಹೆದರೋ ಅವಶ್ಯಕತೆ ಇಲ್ಲ, ಗಂಟೆಲ್ಲ ಹೋಗ್ಬಿಡುತ್ತೆ.
ಸ್ವಲ್ಪ ಪೇಷನ್ಸ್ ಇಟ್ಕೋಬೇಕು, ಯಾಕಂದ್ರೆ ತಳ ಹತ್ಕೊಳ್ಳೋ ಚಾನ್ಸ್ ಇರುತ್ತೆ. ಹಾಗಾಗಿ ಕೆದಕ್ಕೊಂತಾನೆ ಇರಬೇಕು. ಒಂದು ಹದಿನೈದು ನಿಮಿಷದಾಗ ಈ ಸ್ವೀಟ್ ರೆಡಿ ಆಗಿಬಿಡುತ್ತೆ. ಈ ಕನ್ಸಿಸ್ಟೆನ್ಸಿ ಬಂದಮೇಲೆ ಇನ್ನೊಂದು ಐದು ನಿಮಿಷ ಕುದಿಸ್ರಿ. ಅದ್ರದ್ದು ಹಸಿ ವಾಸನೆ ಎಲ್ಲ ಹೋಗ್ಬೇಕು, ಗೊತ್ತಾಗುತ್ತೆ ನಿಮ್ಗೆ ಸ್ಮೆಲ್ ಮೇಲೇ. ಸೊ ಇದು ಆದ ಕೂಡಲೇ ಇದನ್ನು ತಟ್ಟೆಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹಿಂಗೆ ಬಡಿದು, ತಟ್ಟೆನ ಬಡಿದು ನಿಮಗೆ ಎಷ್ಟು ಶೇಪ್ ಬೇಕು ಅಷ್ಟು ಶೇಪ್ ಮಾಡ್ಕೊರಿ. ನೋಡಿರಿ ಎಷ್ಟು ಗ್ಲಾಸಿ ಕಾಣತೈತ್ಲ. ಮೇಲೆ ಇನ್ನೊಂದು ಚೂರು ತುಪ್ಪ ಹಚ್ಚಿ ನಾನು ಹಿಂಗೆ ಸಾಫ್ ಮಾಡಾತೀನಿ, ಒಂದು ಲೆವೆಲಿಗೆ ಬರಲಿ ಅಂತ ಹೇಳಿ. ಇದು ಪೂರ ಆರ್ಬೇಕು ಅಂದ್ರಷ್ಟು ಪೀಸಸ್ ಬರ್ತಾವು. ಇವಾಗ ಆರೇತಿದು ಪೀಸಸ್ ಕಟ್ ಮಾಡ್ಕೊಂಡು ಬಿಡೋಣ. ಎಷ್ಟು ಈಸಿಯಾಗಿ ಕಟ್ ಆಗತೈತಿ ನೋಡಿರಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟಾಗಿರುತ್ತೆ ಇದು ಬಾಯಿ ಒಳಗೆ ಅಂತ ಹೇಳಿ. ಸೊ ಇದನ್ನು ಪೀಸಸ್ ಕಟ್ ಮಾಡಿಕೊಂಡು ಸರ್ವ್ ಮಾಡಿಬಿಟ್ರೆ ಆಯಿತು. ಸರ್ವ್ ಮಾಡೋ ಮುಂದೆ ಮೇಲೊಂಚೂರು ತುಪ್ಪ ಹಾಕ್ಕೋಬೋದು ಬೇಕಿದ್ರೆ. ಇಂಗ್ರೀಡಿಯೆಂಟ್ಸ್ ಲಿಸ್ಟ್ ವೀಡಿಯೋದ ಎಂಡ್ನಾಗ ಹಾಕೀನಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ವೀಡಿಯೋಕ್ಕೊಂದು ಲೈಕ್ ಮಾಡಿರಿ. ಹಂಗೆ ಏನರ ಸಜೆಷನ್ ಇದ್ರೆ ಕಾಮೆಂಟ್ ಮಾಡೋದು ಮರಿಬೇಡ್ರಿ. ಇದೇ ಥರ ನಾನು ರವಾದ ಹಾಲ್ಬಾಯಿನೂ ಮಾಡ್ತೀನಿ, ಅದ್ರ ರೆಸಿಪಿ ನೋಡೋಕೆ ಇಷ್ಟಪಟ್ಟರೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಮತ್ತಿಂಥ ಇಂಟ್ರೆಸ್ಟಿಂಗ್ ವೀಡಿಯೋಸ್ ನೋಡೋಕೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತು ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೀನಂತ. ಅಲ್ಲಿವರೆಗೂ ಬಾಯ್ ಬಾಯ್.